ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, TET ಎಕ್ಸಾಮ್ಗೆ ಸಂಬಂಧಪಟ್ಟಂತ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಏನು ಮಾಡಿದ್ನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಪ್ರಶ್ನೆ ಏನು ಯಾವ ಥರ ಇದಾವೆ ಅಂತೇಳಿ ನೋಡ್ಕೊತ ಬರೋಣ್ರಿ. ಫಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಪರೀಕ್ಷೆಯು ಕ್ಯಾನ್ಸರ್ ಅನ್ನು ಕಂಡುಹಿಡಿಯಲು ನೆರವಾಗುತ್ತದೆ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಕ್ಯಾನ್ಸರ್ ಕುರಿತ ಅಧ್ಯಯನವನ್ನು ಅಂಕಾಲಜಿ ಅಂತೇಳಿ ಸಾಕಷ್ಟು ಸಲ ಬಂದೋಗಿದೆ. ಹಾಗಾದ್ರೆ ಕ್ಯಾನ್ಸರ್ ಪರೀಕ್ಷೆ ಮಾಡ್ಬೇಕಪ್ಪ ಅಂದ್ರೆ ಯಾವುದನ್ನು ಮಾಡ್ತಾರಪ್ಪ ಅಂತ ಹೇಳಿ ನೋಡಿದಾಗ ಈ ಬಯಾಪ್ಸಿ ಪರೀಕ್ಷೆ ಮಾಡೋದ್ರ ಮೂಲಕ ಕ್ಯಾನ್ಸರ್ನ ಪರೀಕ್ಷೆಗಳನ್ನ ಮಾಡ್ತಾರೆ. ಆಪ್ಷನ್ ಎ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಗೈಟರ್ ಕಾಯಿಲೆಯು ಡ್ಯಾಶ್ನ ಕೊರತೆಯಿಂದ ಕಂಡು ಬರ್ತದೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಏನು ಕೇಳಿದ್ರು? ಸರಳ ಗಳಗಂಡ ರೋಗವು ಯಾವುದರ ಕೊರತೆಯಿಂದ ಬರ್ತದೆ ಅಂತೇಳಿ ಕ್ವಶನ್ಸ್ ಬಂದಿತ್ತು. ಇಲ್ಲಿ ಗೈಟರ್ ಅಂತ ಇಂಗ್ಲಿಷ್ನ ಕೊಟ್ಟಿದ್ದಾನೆ. ಹಾಗಾದ್ರೆ ಅಯೋಡಿನ್ ಕೊರತೆಯಿಂದ ಏನ್ ಮಾಡಿದಾನಪ್ಪ ಅಂತಂದಾಗ ಅಯೋಡಿನ್ ಕೊರತೆ ಅಥವಾ ಗೈಟರ್ ಕಾಯಿಲೆಯು ಅಯೋಡಿನ್ ಕೊರತೆಯಿಂದ ಉಂಟಾಗುತ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಗ್ರಂಥಿಗಳ ರಾಜ್ಯ ಎಂದು ಈ ಗ್ರಂಥಿಗೆ ಕರೆಯುತ್ತಾರೆ. ಇದನ್ನ ಸಾಕಷ್ಟು ಸಲ ಎಕ್ಸಾಮ್ದಾಗ ಬಂದದ. ಅತ್ಯಂತ ಚಿಕ್ಕದಾದ ಗ್ರಂಥಿ ಅಂತ ಕೂಡ ಇದನ್ನ ಮೊದಲು ಸ್ಟಾರ್ಟಿಂಗ್ ಕರಿತಾ ಇದ್ರು. ಬಟ್ ಈಗ ಪ್ರಸ್ತುತವಾಗಿ ಪೀನಿಯಲ್ ಗ್ರಂಥಿ ಸ್ಮಾಲೆಸ್ಟ್ ಗ್ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಪಿಟ್ಯುಟರಿ ಒಂದ್ ವೇಳೆ ಪೀನಿಯಲ್ ಗ್ರಂಥಿ ಇರ್ಲಿಕ್ಕಪ್ಪ ಅಂದ್ರೆ ಅತ್ಯಂತ ಚಿಕ್ಕ ಗ್ರಂಥಿ ಅಂದ್ರೆ ಈ ಪಿಟ್ಯುಟರಿ ಗ್ರಂಥಿನೇ ಹಾಕಬೇಕು. ಜೊತೆಗೆ ಇದನ್ನ ಗ್ರಂಥಿಗಳ ರಾಜ್ಯ ಅಂತೇಳಿ ಕೂಡ ಕರೀತಾರೆ. ಮಾಸ್ಟರ್ ಆಫ್ ಆಲ್ ಗ್ಲ್ಯಾಂಡ್ಸ್ ಅಂತ ಕೂಡ ಇಂಗ್ಲೀಷ್ನಾಗ ಅದನ್ನ ಮೆನ್ಷನ್ ಮಾಡ್ತಾನೆ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದು ಮಾನವನ ದೇಹದ ಉಷ್ಣತಾಪಿ ಹೊಂದಿರುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಉಷ್ಣತಾಪಿಯನ್ನು ಹೊಂದಿರುವುದು ಯಾವುದು ಅಂತೇಳಿ ನಾವು ನೋಡ್ಕೊತ ಬಂದಾಗ pineal, pituitary, thyroid, next hypothalamus ಅಂತೇಳಿ ಕರಿತೀವಿ. ಹಾಗಾದ್ರೆ ನಮ್ಮ ಮಾನವನ ದೇಹದಲ್ಲಿ ಉಷ್ಣಾಂಶವನ್ನು ನಿರ್ಧಾರ ಮಾಡುವುದು ಗ್ರಂಥಿ ಯಾವುದಪ್ಪ ಅಂದ್ರೆ ಈ ಹೈಪೋಥಲಾಮಸ್ ಗ್ರಂಥಿ ಅಂತ ಹೇಳಿದ್ದೀನಿ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಮೈಕ್ರೋ ನ್ಯೂಟ್ರಿಯೆಂಟ್ ಕೊರತೆಯು ಗಾಯ್ಟರ್ ರೋಗವನ್ನ ಮಾಡುತ್ತದೆ? ನೋಡ್ರಿ, ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಸಲ ಇದು ರಿಪೀಟೆಡ್ ಆಗಿದೆ. ಹಾಗಾದ್ರೆ ಸೇಮ್ ಕ್ವಶನ್ಸ್, ಅಯೋಡಿನ್ ಕೊರತೆಯಿಂದ ಈ ಗಾಯ್ಟರ್ ರೋಗ ಬರ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ದೇಹದ ಯಾವ ಅಂಗ ಇನ್ಸುಲಿನ್ ಅನ್ನ ಸ್ರವಿಸುತ್ತದೆ? ಇನ್ಸುಲಿನ್ ಅನ್ನ ಇದು ಮಧುಮೇಹ ರೋಗಕ್ಕೆ ಕಂಡು ಬರ್ತದೆ. ಹಾಗಾದ್ರೆ ಇನ್ಸುಲಿನ್ ಅನ್ನ ಸ್ರವಿಕೆ ಮಾಡುವಂತ ಒಂದು ಗ್ರಂಥಿ ಯಾವುದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಅದನ್ನ ಮೆದೋಜೀರಕ ಗ್ರಂಥಿ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಇದೆ ನೋಡ್ರಿ, ಯಕೃತ್ ಅಥವಾ ಪಿತ್ತ ಜನಕಾಂಗಕ್ಕೆ ಸಂಬಂಧಪಟ್ಟ ತೀವ್ರ ರೋಗ ಸಿರೋಸಿಸ್ಗೆ ಕಾರಣವಾದ ಒಂದು ಅಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ. ಹಾಗಾದ್ರೆ ಇದಕ್ಕ ಮೇನ್ ಕಾರಣ ಏನಪ್ಪಾ ಅಂದ್ರ ಆಲ್ಕೋಹಾಲ್ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಪಟ್ಟಿ 1, ಪಟ್ಟಿ 2 ಇದಾವೆ. ಒಂದು ಮಧುಮೇಹ, ನೆಕ್ಸ್ಟ್ ಈ ಕಡೆ ಗಳಗಂಡ, ಟ್ರೆಕೋಮಾ, ಸೈನೈಟಿಸ್ ಅಂತೇಳಿ. ಹಾಗಾದ್ರೆ ಇವು ಯಾವ್ಯಾವ್ದಕ್ಕೆ ಸಂಬಂಧಪಟ್ಟಿದ್ದಾವೆ ಅಂತೇಳಿ ನಾವಿಲ್ಲಿ ಏನು ಮಾಡಕಪ್ಪ ಅಂದ್ರೆ ಹೊಂದಿಸಬೇಕು. ಹಾಗಾದ್ರೆ ಮಧುಮೇಹ ಅಂದ್ರೆ ಮೆದೋಜೀರಕ ಗ್ರಂಥಿ ಅಂತೇಳಿ ಇನ್ನೇಗ ಜಸ್ಟ್ ಹೇಳಿದೇವಿ. ಹಾಗಾದ್ರೆ ಇದನ್ನ ಯಾವ ತರ ಗುರುತಿಸ್ಬೇಕು? ಮಧುಮೇಹ 1 ಕೆ ಏನಾಗಬೇಕಪ್ಪ ಅಂದ್ರೆ 2 ಆಗ್ಬೇಕು. ಕೆ 2 ಇರುವಂತ ಆಪ್ಷನ್ ಸಿ ಏದಾಗೈತಿ. ನೆಕ್ಸ್ಟ್ ಗಳಗಂಡ ಅಂದ್ರ ಇನ್ನೇಗ ಗಳಗಂಡ ರೋಗ ಥೈರಾಯ್ಡ್ ಗ್ರಂಥಿ ಅಂತ ಕರಿತೀವಿ. ಥೈರಾಯ್ಡ್ ಎಸ್ ಟ್ರೈಕೋಮಾ ಇದು ಕಣ್ಣಿಗೆ ಸಂಬಂಧಪಟ್ಟದ, ಸೈನೈಟಿಸ್ ಇದು ಮೂಗಿಗೆ ಸಂಬಂಧಪಟ್ಟಿದೆ. ಹಾಗಾದ್ರೆ ಮಧುಮೇಹ 2, ನೆಕ್ಸ್ಟ್ ಗಳಗಂಡ 3, ಟ್ರೈಕೋಮಾ ಎಮ್ 4, ನೆಕ್ಸ್ಟ್ ಸೈನೈಟಿಸ್ ಎ. ಹಾಗಾದ್ರೆ ಎದಲ್ಲಿ ಇದೆ, ಏನೇ ಸರಿ ಉತ್ತರ ಆಗ್ಬಿಡ್ತದೆ ಇದಕ್ಕೆ. ನೆಕ್ಸ್ಟ್ ನೋಡು ಆಪ್ಷನ್ಸ್ಗಳು ಅವಶ್ಯಕತೆನೇ ಇಲ್ಲ. ನೆಕ್ಸ್ಟ್ ಪ್ರಶ್ನೆ, ಲ್ಯಾಂಗರ್ ಹ್ಯಾನ್ಸ್ಗಳ ಕಿರುದ್ವೀಪಗಳ ಜೀವಕೋಶಗಳಿಂದ ಇನ್ಸುಲಿನ್ ಉತ್ಪಾದಿಸುತ್ತದೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಇದಕ್ಕೆ ಅಲ್ಫಾ ಜೀವಕೋಶಗಳು, ಬೀಟಾ ಜೀವಕೋಶಗಳು, ನೆಕ್ಸ್ಟ್ ಗಾಮಾ ಜೀವಕೋಶಗಳು, ಎಫ್ ಜೀವಕೋಶಗಳು ಅಂತ ಕೇಳ್ತೀವಿ. ಹಾಗಾದ್ರೆ ಲ್ಯಾಂಗರ್ ಹ್ಯಾನ್ಸ್ ಕಿರುದ್ವೀಪಗಳು ಡ್ಯಾಶ್ ಜೀವಕೋಶಗಳ ಇನ್ಸುಲಿನ್ ಉತ್ಪಾದಿಸುತ್ತಪ್ಪ ಅಂದ್ರೆ ಈ ಬೀಟಾ ಜೀವಕೋಶಗಳು ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮೂತ್ರಪಿಂಡದ ಮೇಲ್ಭಾಗದಲ್ಲಿರುವ ಗ್ರಂಥಿ ಯಾವುದು? ಇದನ್ನು ಸಾಕಷ್ಟು ಸಲ ಎಕ್ಸಾಮ್ದಾಗ ಕ್ವಶನ್ಸ್ನ ಕೇಳ್ತಾನೆ. ಮೂತ್ರಪಿಂಡದ ಮೇಲೆ ಇರುವಂತ ಗ್ರಂಥಿ ಯಾವುದಪ್ಪ ಅಂದ್ರೆ ಅಡ್ರಿನಲ್ ಗ್ರಂಥಿ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್, ಪಿಟ್ಯುಟರಿ ಗ್ರಂಥಿಯು ಮಾನವ ದೇಹದ ಈ ಕೆಳಗಿನ ಭಾಗದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಪಿಟ್ಯುಟರಿ ಗ್ರಂಥಿ ಮಾನವನ ದೇಹದ ಯಾವ ಭಾಗದಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಮೆದುಳಿನ ಕೆಳಭಾಗದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ. ಒಳಗೊಮ್ಮೆ ತಲೆ ಅಂತಾನು ಕೊಟ್ಟಿರ್ತಾನೆ, ಮೆದುಳು ಕೊಡ್ಲಿಕ್ಕಪ್ಪ ಅಂದ್ರೆ ತಲೆ ಅಂತೇಳಿ ಕೊಟ್ಟಿರ್ತಾನೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಲ್ಯಾಂಗರ್ ಹ್ಯಾನ್ಸ್ ದ್ವೀಪಗಳು. ನೆಕ್ಸ್ಟ್ ಇನ್ನೇಗರ ನೋಡಿದೇವಿ ಇದನ್ನ, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ. ಹಾಗಾದ್ರೆ ಇವು ಯಾವ್ಯಾವಕ್ಕ ಸಂಕೇತಗಳು ಹೊಂತಾವೆ ಅಂತೇಳಿ ನಾವು ಜಸ್ಟ್ ನೆಕ್ಸ್ಟ್ ಇನ್ನೇಗರ ನೋಡ್ಕೊಂಡಿದ್ದೇವೆ ಆನ್ಸರ್ಸ್ಗಳನ್ನ. ಇಲ್ಲಿ ಯಾವುದು ಹೊಂತತೆ ನೋಡ್ಕೋಬೇಕು. ಲ್ಯಾಂಗರ್ ಹ್ಯಾನ್ಸ್ ದ್ವೀಪಗಳು ಇನ್ನೇ ಜಸ್ಟ್ ಇನ್ಸುಲಿನ್ ಅಂತೇಳಿ ನೋಡ್ಕೊಂತೀವಿ, ಹೌದಾ? ಎ 4 ಆಗ್ಬೇಕು, ಎ 4 ಇರಬೇಕು ಆಪ್ಷನ್ಸು. ನೆಕ್ಸ್ಟ್ ಪಿಟ್ಯುಟರಿ ಗ್ರಂಥಿ. ಪಿಟ್ಯುಟರಿ ಗ್ರಂಥಿ ಇದು ಎದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಬೆಳವಣಿಗೆ ಚೋದಕಗಳು. ನೆಕ್ಸ್ಟ್ ಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಗ್ರಂಥಿ ಎದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದ್ರೆ ಎಪಿನೆಫ್ರಿನ್. ಅಡ್ರಿನಲ್ ಗ್ರಂಥಿ ಕ್ಯಾಲ್ಸಿಟೋನಿಸ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇದಕ್ಕೆ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. 4 3 1 2. ನೆಕ್ಸ್ಟ್ ಪ್ರಶ್ನೆ, ಮಾನವ ದೇಹದ ಯಾವ ಅಂಗದಲ್ಲಿ ಲಿಂಫೋಸೈಟ್ ಕೋಶಗಳು ರೂಪುಗೊಳ್ಳುತ್ತವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಈ ಲಿಂಫೋಸೈಟ್ಗಳು ಕೋಶಗಳು ರೂಪುಗೊಳ್ಳುವುದು ಎಲ್ಲಿ ಅಂತ ನೋಡ್ಕೊತ ಬಂದಾಗ ಇದಕ್ಕೆ ಸರಿಯಾದ ಉತ್ತರ ಸ್ಪ್ಲೀನ್ ಅಂದ್ರೆ ಗುಲ್ಮ ಅಂತ ಕರಿತೀವಿ. ಹೀಗಾಗಿ right answer options D is the right answer. Hormone, ಈ ಕಡೆ ಒಂದಿಷ್ಟು ಹಾರ್ಮೋನ್ಸ್ಗಳಿದಾವೆ. ಪಟ್ಟಿ 1 ಮತ್ತು ಪಟ್ಟಿ 2 ಒಳಗಡೆ ಯಾವ್ಯಾವ ಏನೇನನ್ನ ಇಲ್ಲಿ ಪ್ರಚೋದಿಸ್ತವೆ ಅಂತೇಳಿ ನಾವು ನೋಡ್ಬೇಕು. ಇಲ್ಲಿ ಇಸ್ಟ್ರೋಜನ್ ಅಂದ್ರೆ ಇದು ಸ್ತ್ರೀಯರಲ್ಲಿ ಕಂಡುಬರುವಂಥ ಒಂದು ಹಾರ್ಮೋನ್. ಇದು ಪರ್ಫೆಕ್ಟ್ ಆದ್ರೂ ಗೊತ್ತಿರ್ತದೆ. B3 ಇರಬೇಕು. ಆಪ್ಷನ್ಸ್ನ ನೋಡ್ಕೊಂಡ್ ಬಂದ್ಬಿಡು ಮೊದಲು. ಏ ಸಾರಿ, ಏನು ಕ್ವಶನ್ಸ್ನ ಕೇಳ್ಯಾರ? ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕ್ವಶನ್ಸ್ನ ಕೇಳ್ಯಾರಲ್ಲ. ಸಾರಿ, ಇದಕ್ಕೆ ಆಪ್ಷನ್ಸ್ಗಳು ಇಲ್ಲಿ ಕೆಳಗಡೆ ಸ್ಕ್ಯಾನ್ ಆಗಿಲ್ಲ. ಹಾಗಾದ್ರೆ ಇಲ್ಲೇ ನಾ ಇದಕ್ಕೆ ಡೈರೆಕ್ಟ್ ಹೊಂದಿಸ್ಬಿಡ್ತೀನಿ, ನೋಡ್ಕೊಡ್ರಿ. ಅಡ್ರಿನಲಿನ್ ಇಲ್ಲ, ಇದು ಎದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದ್ರೆ ಈ ಕೋಪ, ಭಯ, ತಾಪ ಇವೆಲ್ಲ ಅಪಾಯ ಅದು ಆಗ್ತಾವಲ್ಲ, ಅವಾಗ ಸಂಬಂಧಪಟ್ಟಾಗ ಬಿಡುಗಡೆ ಆಗುವಂತ ಒಂದು ಗ್ರಂಥಿ. ಇನ್ನು ಎಸ್ಟ್ರೋಜನ್ನ ಇದು ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂತ ಒಂದು ಹಾರ್ಮೋನ್ಸ್ ಅಂತ ಕರಿತೀವಿ. ಸ್ತ್ರೀಯರಲ್ಲಿ ಕಂಡುಬರುವಂತ ಹಾರ್ಮೋನ್ ಇಸ್ಟ್ರೋಜನ್. ಅದೇ ಪುರುಷರಲ್ಲಿ ಕೇಳಿದಪ್ಪ ಅಂದ್ರೆ ಟೆಸ್ಟೋಸ್ಟೆರಾನ್. ಇನ್ಸುಲಿನ್ ಏನೇ ಗ್ಲೂಕೋಸ್ ತಯಾರಿಕೆಯಲ್ಲಿ ಬಿಡುಗಡೆ ಆಗ್ತದೆ. ಮೆದೋಜೀರಕ ಗ್ರಂಥಿ ಅದನ್ನು ಬಿಡುಗಡೆ ಮಾಡ್ತದೆ ಅಂತ ಹೇಳ್ತೀವಿ. ಇನ್ನು ಪೆರಮೋನ್ಸ್ಗಳು, ಇವೆಲ್ಲ ಪೆರಮೋನ್ಸ್ಗಳು ಆಲ್ಮೋಸ್ಟ್ ಎದಕ್ಕೆ ಇರ್ತಾವಪ್ಪ ಅಂದ್ರೆ ಇರುವೆಗಳಿಗೆ ಎದಿರ್ತವೆ. ಅವು ವಾಸನೆಯುಕ್ತಗಳನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ಆಕರ್ಷಣೆ ಮಾಡ್ತಾವೆ. ವಾಸನೆ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರೆ ಫೆರಮೋನ್ಸ್ಗಳ ಹಾರ್ಮೋನ್ಸ್ಗಳನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ರಿಲೀಸ್ಗಳನ್ನ ಮಾಡ್ತಾವ ಅಂತ ಹೇಳ್ತಾರೆ. ಅಥವಾ ತಮ್ಮ ಸಂಗಾತಿಗಳನ್ನ ಆಕರ್ಷಿಸುವ ಸಲುವಾಗಿ ಫೆರಮೋನ್ಸ್ಗಳನ್ನ ಅವು ರಿಲೀಸ್ಗಳನ್ನ ಮಾಡ್ತಾವೆ. ನೆಕ್ಸ್ಟ್ ಪ್ರಶ್ನೆ, ಹೈಪರ್ ಥೈರಾಯ್ಡ್ ಗುಣಪಡಿಸಿ ಥೈರಾಯ್ಡ್ ಚಟುವಟಿಕೆಯನ್ನ ಕಡಿಮೆ ಮಾಡುವ ರೇಡಿಯೋ ಸಮಸ್ಥಾನಿ ಧಾತು ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳ್ದ ನೀನು. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಕಬ್ಬಿಣ 59, uranium 235, next uranium 235, cobalt 60, iodine 131 ಅಂತೇಳಿ ಕರಿತೀವಿ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದು? ಅಯೋಡಿನ್ ಅಂತೇಳಿ ಕರಿತೀವಿ. ಅಯೋಡಿನ್ 131, ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಸ್ಯ ಹಾರ್ಮೋನ್ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರ ಒಳಗಡೆ ಸಸ್ಯ ಹಾರ್ಮೋನ್ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಇನ್ಸುಲಿನ್, ಥೈರಾಕ್ಸಿನ್, ಎಸ್ಟ್ರೋಜನ್, ನೆಕ್ಸ್ಟ್ ಜಿಬ್ಬರ್ಲಿನ್. ಇವು ಇನ್ಸುಲಿನ್ ಆಗಲಿ, ಥೈರಾಕ್ಸಿನ್ ಆಗಲಿ, ಎಸ್ಟ್ರೋಜನ್ ಆಗಲಿ ಪ್ರಾಣಿಗಳಲ್ಲಿ. ಇನ್ನು ಜಿಬ್ಬರ್ಲಿನ್ ಅನ್ನೋದು ಇದು ಸಸ್ಯಗಳಲ್ಲಿ ಕಂಡು ಬರ್ತದೆ. ಆಪ್ಷನ್ ಸಿ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹದ ಬೆಳವಣಿಗೆಗೆ ಅವಶ್ಯವಿರುವ ಹಾರ್ಮೋನ್ ಅನ್ನ ಸ್ರವಿಸುವ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮಾನವನ ದೇಹದ ಬೆಳವಣಿಗೆಗಾಗಿ ಅವಶ್ಯವಿರುವ ಹಾರ್ಮೋನ್, ಬೆಳವಣಿಗೆ ಅಂತ ಬತ್ತಪ್ಪ ಅಂದ್ರೆ ನೀವು ಯಾವುದನ್ನು ಹಾಕಬೇಕು ಅಂತ ಹೇಳಿದೀನಿ, ಪಿಟ್ಯುಟರಿ. ಒಂದು ವೇಳೆ ಪಿಟ್ಯುಟರಿ ಗ್ಲ್ಯಾಂಡ್ ಸರಿಯಾಗಿ ಬೆಳವಣಿಗೆ ಆಗ್ಲಿಕ್ಕಪ್ಪ ಅಂದ್ರೆ ವ್ಯಕ್ತಿ ಏನಾಗಲ್ಲಪ್ಪ ಅಂದ್ರೆ ಒಳಗೊಮ್ಮೆ ಜೈಜಾಂಟಿಯಮ್, ಡಾರ್ಫಿಸಮ್ ಅಂತೇಳಿ ಬರ್ತವೆ. ಅದ್ರ ಒಳಗಡೆ ಮತ್ತೆ ಮೂರು.
ನೆಕ್ಸ್ಟ್, ಮನುಷ್ಯನ ದೇಹದಲ್ಲಿರುವ ಯಾವ ಹಾರ್ಮೋನ್ ರಕ್ತದ ಕ್ಯಾಲ್ಸಿಯಂ ಹಾಗೂ ಫಾಸ್ಫೇಟ್ಗಳನ್ನು ನಿಯಂತ್ರಿಸುತ್ತದೆ ಅಂತೇಳಿ ಕ್ವಶನ್ಸ್ನ ಕೇಳ್ದಾನೆ. ಹಾಗಾದ್ರೆ ಇದು ಯಾವ್ದಪ್ಪ ಅಂದ್ರೆ ಪ್ಯಾರಾಥೈರಾಯ್ಡ್ ಅಂತ ಕರಿತೀವಿ. ಆಪ್ಷನ್ಸ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಪಿತ್ತರಸವನ್ನು ಸ್ರವಿಸುವುದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಪಿತ್ತರಸವನ್ನು ಸ್ರವಿಸುವುದು ಯಾವುದು ಅಂತ ನೋಡ್ಕೊತ ಬಂದಾಗ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಲಿವರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ದೇಹದ ಯಾವ ಅಂಗ ಇನ್ಸುಲಿನ್ ಅನ್ನು ಸ್ರವಿಸುತ್ತದೆ? ನೋಡ್ರಿ, ಇದು ಮತ್ತೆ ಸಾಕಷ್ಟು ಸಲ ರಿಪೀಟೆಡ್ ರಿಪೀಟೆಡ್, ಮೆದೋಜೀರಕ ಗ್ರಂಥಿ. ನೆಕ್ಸ್ಟ್ ಪ್ರಶ್ನೆ, ಮಾನವನ ಶರೀರದಲ್ಲಿ ನೀರಿನ ಮಟ್ಟವನ್ನು ಡ್ಯಾಶ್ ಹಾರ್ಮೋನ್ ನಿಯಂತ್ರಿಸುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ನೀರಿನ ಮಟ್ಟವನ್ನು ನಿಯಂತ್ರಿಸುವಂಥ ಹಾರ್ಮೋನ್ ಯಾವುದಪ್ಪ ಅಂತ ನೋಡಿದಾಗ ADH ಅಂತ ಹೇಳಿ ಕರಿತೀವಿ. Options C is the right answer. Frederick Sanger ಅನುಕ್ರಮಗೊಳಿಸಿದ protein ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಇನ್ಸುಲಿನ್ ಅಂತ ಹೇಳಿ ಕರಿತೀವಿ. ಯಾವುದಪ್ಪ ಅಂದ್ರೆ ಇನ್ಸುಲಿನ್. ನೆಕ್ಸ್ಟ್, ಹಾವುಗಳ ವಿಷ ಗ್ರಂಥಿಗಳು ಸಮರೂಪಿಗಳಾಗಿವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೋತ ಬಂದಾಗ ಕಶೇರುಕ ಲಾಲಾರಸ ಗ್ರಂಥಿಗಳು. Options D is the right answer. ಯಾವ ಆರ್ಗಾನಿಕ್ ವಸ್ತುಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ಇದ್ದು ದೇಹ ಮತ್ತು ಬೆಳವಣಿಗೆಯನ್ನ ನಿಯಂತ್ರಿಸುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವು ಕೂಡ ನಾವು ಹಾರ್ಮೋನ್ಸ್ಗಳು ಅಂತ ತಿಳ್ಕೊತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು TET ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು. ಇದೇ ಥರ ಪ್ರಶ್ನೆಗಳು ಬರ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ, ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ಧನ್ಯವಾದಗಳು.